ನಮಸ್ತೆ ವೀಕ್ಷಕರೇ, ಹೇಗಿದ್ದೀರಾ? ನೋಡಿ, ವಾರಗಳ ಬಗ್ಗೆ ಹೇಳ್ತಾ ಬಂದೆ. ಅಂದ್ರೆ ಯಾವ ಯಾವ ವಾರ ಜನಿಸಿದವ್ರಿಗೆ ಏನು ಅನುಕೂಲ, ಏನು ಶುಭ, ಹಾಗೆ ಅವ್ರು ಹೇಗಿರ್ಬೇಕು, ಅವ್ರು ಏನನ್ನ ಉಪಯೋಗಿಸ್ಬೇಕು ಅಂತ ತಿಳಿಸ್ತಾ ಹೋಗ್ತಾ ಇದ್ದೆ. ನೋಡಿ, ಟ್ಯೂಸ್ಡೇ ಅಂದ್ರೆ ಮಂಗಳವಾರ, ವಾರದಲ್ಲಿ ಮೂರನೇ ದಿನ ಮಂಗಳವಾರ ಆಗಿರುತ್ತೆ. ಈ ಮಂಗಳವಾರ ಅಂದ್ರೆ ಈ ಮಂಗಳವಾರದ ಅಧಿಪತಿ ಕುಜ ಆಗಿರ್ತಾರೆ. ಅಂದ್ರೆ ಈ ಕುಜನಿಗೆ ಸಂಬಂಧಪಟ್ಟಂತಹ ವಾರ ಇದಾಗಿರೋದ್ರಿಂದ ಯಾರು ಮಂಗಳವಾರ ಹುಟ್ಟಿರ್ತೀರಾ ಅವರೆಲ್ಲರೂ ಕೂಡ ತುಂಬಾ ಆ ಹೇಗೆ ಅಂತಂದ್ರೆ ಅಗ್ರೆಸಿವ್. ಅಗ್ರೆಸಿವ್ ಅಂತಂದ್ರೆ ಒಂಥರ ಅವರ ನೋಟನೇ ಒಂಥರ ಕೆಂಪು, ಅವರ ಕಣ್ಣುಗಳು ಒಂಚೂರು ಕೆಂಪಾಗಿರುತ್ತೆ, ಅವರ ನೋಟ ಕೂಡ ಚೂ ಚೂಪಾಗಿರುತ್ತೆ ಅಂತ ಹೇಳ್ಬೋದು. ಅಂದ್ರೆ ಅವ್ರ ನೋಟದಲ್ಲೇ ತಿಳ್ಕೊಳ್ಬೋದು ಅವರು ಮಂಗಳವಾರ ಹುಟ್ಟಿರ್ತಾರೆ ಅಂತ. ಹಾಗೆ ಈ ಮಂಗಳವಾರ ಏನ್ ಹುಟ್ಟಿರ್ತೀರಾ ಇವರು ತುಂಬಾ ದೊಡ್ಡ ದೊಡ್ಡ ಸಮಸ್ಯೆಗಳನ್ನ ಎದುರಿಸುವಂತವ್ರಾಗಿರ್ತೀರಿ. ಅಂದ್ರೆ ಇವರ ಒಂದು ಆ ನಡೆ ನುಡಿ ಹಾಗೆ ಇರುತ್ತೆ. ಯಾವಾಗ್ಲೂ ಇವರು ಸಮಸ್ಯೆಯನ್ನ ಎದುರಿಸುವ ಎದುರಿಸುವಂತ ವ್ಯಕ್ತಿ ಇವರಾಗಿರ್ತೀರಿ. ಹಾಗೆ ಇವ್ರು ತುಂಬಾ ಆಕರ್ಷಕವಾಗಿ ಕೂಡ ಇರ್ತೀರಿ. ಮತ್ತೆ ಇವರ ಒಂದು ಕಣ್ಣು ಯಾವಾಗ್ಲೂ ಕೆಂಪಾಗಿರುತ್ತೆ, ತಿಳಿಗೆಂಪು. ತುಂಬಾ ಇವ್ರಿಗೇನಾದ್ರೂ ಕೋಪ ಬಂದಾಗ ತುಂಬಾ ಕಣ್ಣಲ್ಲೇ ಇವ್ರನ್ನ ಕ ಒಂಥರ ಕಣ್ಣಲ್ಲೇ ಕೊಲ್ತಾರೆ ಅಂತೀವಲ್ಲ, ಹಾಗೆ ಕಣ್ಣು ತುಂಬಾ ರೆಡ್ ಆಗಿರುತ್ತೆ. ಹಾಗೆ ಇವ್ರು ಹೇಗೆ ಹೇಗಪ್ಪಾ ಅಂತಂದ್ರೆ ತುಂಬಾ ಬೇಗ ಸಿಟ್ಟಾಗ್ತಾರೆ. ಈ ಮಂಗಳವಾರ ಹುಟ್ಟಿರೋರು ಈ ಕುಜನ ಒಂದು ವ್ಯಕ್ತಿತ್ವದಲ್ಲಿರ್ತಾರೆ, ಹಾಗಾಗಿ ಅತಿ ಬೇಗ ಸಿಟ್ಟು ಮಾಡ್ಕೊಳ್ತಾರೆ. ಮತ್ತೆ ಯಾರ ಹತ್ರನಾದ್ರೂ ಮಾತಾಡ್ಬೇಕಾದ್ರೆ ಸಿಟ್ಟಿನಿಂದ ಮಾತಾಡ್ಬಿಡ್ತಾರೆ. ಇವ್ರ ಕೋಪದಲ್ಲಿ ಇವ್ರು ಏನ್ ಮಾತಾಡ್ತೀವಿ ಅಂತಾನೆ ಇವ್ರಿಗೆ ಗೊತ್ತಾಗಲ್ಲ, ಆ ರೀತಿ ಮಾತಾಡ್ತಾರೆ. ಹಾಗಾಗಿ ಇವ್ರು ಫಸ್ಟ್ ಇವ್ರು ಏನಪ್ಪಾ ಮಾಡ್ಬೇಕು ಅಂದ್ರೆ ಇವರ ಕೋಪವನ್ನ ಕಂ ಕಂಟ್ರೋಲ್ ಮಾಡ್ಕೊಳ್ಬೇಕಾಗತ್ತೆ. ಈ ಕೋಪದಿಂದ ಇವರ ಒಂದು ಕುಜನ ಒಂದು ವಾರ ಆಗಿರೋದ್ರಿಂದ ಇವ್ರಿಗೆ ಕುಜನೇ ಒಂದು ದೇವ್ರು ಅಂತ ಹೇಳ್ತೀನಿ, ಕುಜ ಗ್ರಹನೇ ಇವರ ಒಂದು ಗ್ರಹ ಅಂತ ಹೇಳ್ತೀನಿ. ಹಾಗೆ ತುಂಬಾ ಈ ರಕ್ತಕ್ಕೆ ಸಂಬಂಧಿಸುವಂತ ಕಾಯಿಲೆಗಳು ಇವ್ರಿಗೆ ಜಾಸ್ತಿ ಆಗತ್ತೆ. ಆ ಏನಪ್ಪಾ ಅಂತಂದ್ರೆ ನೋಡಿ, ಅತಿಯಾದ ಉಷ್ಣ, ಉಷ್ಣದ ಒಂದು ಮೈ ಕೂಡ ಆಗಿರುತ್ತೆ ಇವ್ರದ್ದು. ಅತಿಯಾದ ಉಷ್ಣ ಇರೋದ್ರಿಂದ ತುಂಬಾ ಕೋಪ ಬೇಗ ಬರೋದ್ರಿಂದ ಫಸ್ಟ್ ಇವ್ರಿಗೆ ಬಿ ಪಿ ಬರ್ಬೋದು, ಹಾಗೆ ಅದರಿಂದ ಹಾರ್ಟ್ ಪ್ರಾಬ್ಲಮ್ ಕೂಡ ಬರುತ್ತೆ ಅಂತ ಹೇಳ್ತೀನಿ. ಅದು ಬಿಟ್ರೆ ಈ ನರದ ಪ್ರಾಬ್ಲಮ್ ಏನೇನ್ ಇರುತ್ತೆ ಅದೆಲ್ಲವೂ ಕೂಡ ಈ ಒಂದು ಮಂಗಳವಾರ ಹುಟ್ಟಿರೋರ್ಗೆ ಅತಿ ಹೆಚ್ಚಾಗಿರುತ್ತೆ. ಹಾಗೆ ಇವರು ಎಲ್ಲೂನು ಇವರನ್ನ ಮಧ್ಯವಸ್ತಿಕೆಗೆ ಮಾತಾಡಕ್ಕೆ ಕರ್ಕೊಂಡು ಹೋಗ್ಬಾರ್ದು ಮಂಗಳವಾರ ಹುಟ್ಟಿರೋರು. ಯಾಕಂದ್ರೆ ತುಂಬಾ ಕೋಪ ಇವ್ರಿಗೆ ಜಾಸ್ತಿ. ಯಾರಾದ್ರೂ ಏನಾದ್ರೂ ಒಂದ್ ಅನ್ಬಿಟ್ರೆ ಅದಕ್ಕೆ ರಿವರ್ಸ್ ಅಂತಾರೆ. ಎಲ್ಲಾದ್ರೂ ಒಂದು ನ್ಯಾಯ ಪಂಚಾಯತಿಗೆ ಅಂತ ಕೂಡಿಸಿದಾಗ ಮಂಗಳವಾರ ಹುಟ್ಟಿರೋರ್ತೆ ಬಾಯಿ ಜಾಸ್ತಿ ಇರುತ್ತೆ ಅಂತ ಹೇಳ್ತಾ ಹೋಗ್ತೀವಿ. ಹಾಗೆ ನೋಡಿ, ಇವರು ಇವ್ರು ಕೋಪ ಅನ್ನೋದಕ್ಕಿಂತ ಆ ಕೋಪನ ಇವರು ಎಕ್ಸ್ಪ್ರೆಷನ್ ಮಾಡ್ಬಿಡ್ತಾರೆ. ಯಾಕಂದ್ರೆ ಕೋಪನ ಕಂಟ್ರೋಲ್ ಮಾಡ್ಕೊಂಡು ಅದನ್ನ ತೋರ್ಸ್ಕೊಳ್ದೆ ಇರುವಂತ ಎಷ್ಟೋ ಜನ ಇರ್ತಾರೆ. ಆದ್ರೆ ಇವರು ಎಕ್ಸ್ಪ್ರೆಸ್ ಮಾಡಿ ಕೆಟ್ಟವರಾಗೋರು ಕೂಡ ಈ ಮಂಗಳವಾರ ಹುಟ್ಟಿರೋರೇ ಆಗಿರ್ತಾರೆ. ಹಾಗೆ ಇವ್ರಿಗೆ ಅತಿ ಹೆಚ್ಚು ಹೃದಯ ಸಂಬಂಧಿ ಕಾಯಿಲೆ ಆಗಿರುತ್ತೆ. ಹಾಗೆ ಈ ಒಂದು ತಲೆನೋವಿನ ಇದು ಜಾಸ್ತಿ ಆಗ್ತಿರುತ್ತೆ. ಕಣ್ಣಿನ ಪ್ರಾಬ್ಲಮ್ ಕೂಡ ಇವ್ರಿಗೆ ಆಗ ಆಗಿರುತ್ತೆ. ಇವರ ಒಂದು ತುಂಬಾ ಏನ ಏನಪ್ಪಾ ಅಂತ ಅಂದ್ರೆ ಇವ್ರಿಗೆ ಫೈಲ್ಸ್ ಕೂಡ ತುಂಬಾ ಅತಿ ಹೆಚ್ಚು ಆಗುತ್ತೆ ಅಂತ ಹೇಳ್ತೀನಿ. ಮಂಗಳವಾರ ಹುಟ್ಟಿರೋರ್ಗೆ ಫೈಲ್ಸ್ ಪ್ರಾಬ್ಲಮ್ ಕೂಡ ತುಂಬಾ ಅತಿ ಹೆಚ್ಚು ಆಗಿರುತ್ತೆ. ಮತ್ತೆ ಯಾಕಂದ್ರೆ ಇವರು ಉಷ್ಣ ಜಾಸ್ತಿ, ಅಗ್ರೆಸಿವ್ ಆಗಿರ್ತಾರೆ, ಕೋಪ ಜಾಸ್ತಿ. ಹಾಗಾಗಿ ಮತ್ತೆ ಇವರು ಇವ್ ಇವ್ರು ಯಾವ ಸೆಕ್ಟರ್ ಅಲ್ಲಿ ಇದ್ರೆ ತುಂಬಾ ಚೆನ್ನಾಗಿರುತ್ತಪ್ಪ ಅಂದ್ರೆ ಮೊದ್ಲೇ ಕುಜ, ಈ ರಿಯಲ್ ಎಸ್ಟೇಟ್ ಮಾಡೋರು ಇರ್ಬೋದು, ಈ ಎಲೆಕ್ಟ್ರಾನಿಕ್ ಒಂದು ವಸ್ತುಗಳನ್ನ ಉಪಯೋಗಿಸೋರಾಗಿರ್ಬೋದು, ಅಥವಾ ಅದ್ರ ಶಾಪ್ ಇಟ್ಕೊಂಡಿರೋರಾಗಿರ್ಬೋದು, ಅಥವಾ ಮನೆಗಳನ್ನ ಕಟ್ಟಡಗಳನ್ನ ಕಟ್ಟಿ ಮಾರೋರಾಗಿರ್ಬೋದು. ಕೆಲ್ಸಕ್ಕೆ ಇದೆಲ್ಲ ಇದೆಲ್ಲ ಓನ್ ಉದ್ಯೋಗ ಅಂತ ಹೇಳ್ತೀನಿ, ಸ್ವ ಉದ್ಯೋಗ ಅಂತ ಹೇಳ್ತೀನಿ. ಇವರು ಎಲ್ಲಾದ್ರೂ ಕೆಲ್ಸಕ್ಕೆ ಅಂತ ಹೋದಾಗ ಇವರು ಒಂದು ನರ್ಸ್ ನರ್ಸಿಂಗ್ ಮಾಡ್ಕೊಳ್ಬೋದು, ಮೆಡಿಕಲ್ ಫೀಲ್ಡ್ ಅಲ್ಲಿ ಇರ್ಬೋದು. ಅದ್ರಲ್ಲೂ ಹೃದಯ ಸಂಬಂಧ ಕಾಯಿಲೆಗೆ ಸರ್ಜನ್ ಆದ್ರೆ ತುಂಬಾ ಅತಿ ಹೆಚ್ಚು ಇವರಿಗೆ ಅದೃಷ್ಟ ಅಂತ ಹೇಳ್ತೀನಿ. ನೋಡಿ, ಸೇನೆ, ಪೊಲೀಸ್ ಅಧಿಕ್ ಪೊಲೀಸ್ ವೃತ್ತಿ ಅಥವಾ ಈ ಮಿಲಿಟರಿಯಲ್ಲಿ ಕೆಲಸ ಮಾಡೋದು, ಅದ್ರಲ್ಲಿ ಮಿಲಿಟರಿಯಲ್ಲಿ ಟಾಪ್ ಇದ್ರಲ್ಲಿ ಇರೋ ಅಂತವ್ರು ಕೂಡ ಇವರು ಆಗಿರ್ತಾರೆ. ಹಾಗೆ ಕರ್ನಲ್ ಆಗಿರ್ಬೋದು. ಹಾಗೆ ಇವರು ಈ ಒಂದು ಪೆಟ್ರೋಲ್ ಬಂಕ್ ಏನ್ ನಡೆಸ್ತಾರೆ, ಪೆಟ್ರೋಲ್ ಬಂಕ್ ನಡೆಸೋದು, ಇಲ್ಲ ಅದಕ್ಕೆ ಓನರ್ ಆಗಿರೋದು, ಇದೆಲ್ಲ ಕೂಡ ಆಗತ್ತೆ. ಹೋಟೆಲ್ ಉದ್ಯಮ ಕೂಡ ಅವ್ರಿಗೆ ತುಂಬಾ ಚೆನ್ನಾಗಿ ಅಚ್ಚುಮೆಚ್ಚಾಗಿ ಆಗ್ಬರುತ್ತೆ ಅಂತ ಹೇಳ್ತೀನಿ. ಹಾಗೆ ಇವರು ಸಣ್ಣ ಹೋಟೆಲ್ ಇಂದ ದೊಡ್ಡ ದೊಡ್ಡ ಫೈವ್ ಸ್ಟಾರ್ ಹೋಟೆಲ್ ಕೂಡ ನಡೆಸುವಂತ ಒಂದು ಆ ಶಕ್ತಿ ಈ ಮಂಗಳವಾರ ಹುಟ್ಟಿರೋರಿಗೆ ಜಾಸ್ತಿ ಇರುತ್ತೆ. ಹಾಗೆ ಇವ್ರಿಗೆ ನಂಬರ್ ಅಂತ ಬಂದಾಗ ನೋಡಿ, ಒಂಬತ್ತು ಮೂರು ಒಂದು ಅತಿ ಹೆಚ್ಚು ಇವ್ರಿಗೆ ಆಗ್ಬರೋ ಅಂತ ಒಂದು ನಂಬರ್ ಆಗಿರುತ್ತೆ. ಹಾಗೆ ಇವರ ಕೆಂಪು ಬಣ್ಣ ಇವ್ರಿಗೆ ತುಂಬಾ ಅದೃಷ್ಟವನ್ನ ತಂದ್ಕೊಡುತ್ತೆ. ಇದರ ಜೊತೆ ನೋಡಿ ಈ ಕುಜಕ್ಕೆ ಸಂಬಂಧಪಟ್ಟಿರುವಂತ ಬ್ರೇಸ್ಲೆಟ್ ಇವರು ಅತಿ ಹೆಚ್ಚು ಅದನ್ನ ಯೂಸ್ ಮಾಡಿದಾಗ ತುಂಬಾ ಇವರು ಯೋಗವನ್ನ ನೋಡ್ತಾರೆ. ಹಾಗೆ ಇವರ ಒಂದು ತಾಳ್ಮೆ ಏನಿರುತ್ತೆ, ಇವರ ತಾಳ್ಮೆಗೆ ಮತ್ತೆ ಇವ್ ಇವರ ಒಂದು ಕೋಪ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಕೂಡ ನಮ್ಮಲ್ಲಿ ಸಿಕ್ಕುವಂತ ಒಂದು ಬ್ರೇಸ್ಲೆಟ್ ನ ಯೂಸ್ ಮಾಡ್ಬೇಕು. ಅದು ಈ ಮಂಗಳವಾರ, ಯಾಕಂದ್ರೆ ಇವ್ರ ಕೋಪದಿಂದ, ಇವ್ರ ಮಾತಿಂದ ತುಂಬಾ ಜನ ಶತ್ರುಗಳಿರ್ತಾರೆ. ತುಂಬಾ ಕೆಲ್ಸ ಕೂಡ ಎಷ್ಟೋ ಸತಿ ಇವ್ರು ಕೆಟ್ಟೋಗಿರುತ್ತೆ, ಕೆಲ್ಸದಿಂದ ಕೂಡ ಇವರು ಹೊರಗಡೆ ಹಾಕಿಸ್ಕೊಂಡಿರ್ತಾರೆ. ಹಾಗಾಗಿ ಅದಕ್ಕೆ ಬೇಕಾಗಿರುವಂತ ಒಂದು ಸ್ಟೋನ್ ಆಗಿರ್ಬೋದು. ಇವರು ಒಂದು ಮಂಗಳವಾರ ಹುಟ್ಟಿರೋರು ಅವ್ರಿಗೆ ತಾಳ್ಮೆಗೆ ಬೇಕಾದಂತಹ ಒಂದು ಸ್ಟೋನ್ ಅನ್ನ ಯೂಸ್ ಮಾಡಿ. ಹಾಗೆ ಅವ್ರಿಗೆ ಅದೃಷ್ಟಕ್ಕೆ ಅಂತ ಬಂದಾಗ ಕುಜಗ್ರಹ, ರಿಯಲ್ ಎಸ್ಟೇಟ್ ಮಾಡ್ತಿದ್ರೆ ಕುಜಗ್ರಹದ ಒಂದು ಬ್ರೇಸ್ಲೆಟ್ ಯೂಸ್ ಮಾಡಿ, ಅದರ ಒಂದು ಸ್ಟೋನ್ ಅನ್ನ ಯೂಸ್ ಮಾಡಿ. ಆ ಬಿಸ್ನೆಸ್ ಅಂತ ಮಾಡಿದಾಗ ಬಿಸ್ನೆಸ್ ಅಂತ ಮಾಡಿದಾಗ ಕುಬೇರನ ಒಂದು ಬ್ರೇಸ್ಲೆಟ್ ಇವ್ರು ಹಾಕೊಂಡಾಗ ಇವರ ಕಂಟ್ರೋಲ್, ಇವ್ರ ಕೋಪ, ಇವರ ತಾಳ್ಮೆ ಎಲ್ಲವೂ ಇವ್ರಿಗೆ ಕಂಟ್ರೋಲ್ ಆಗತ್ತೆ. ಇವರು ಅದರಿಂದ ತುಂಬಾ ಯೋಗವನ್ನ ನೋಡ್ಬೋದು, ಅದೃಷ್ಟವನ್ನ ಕೂಡ ಕಾಣ್ಬೋದು. ಹಾಗಾಗಿ ನಮ್ಮ ನಂಬರ್ಗೆ ಕರೆ ಮಾಡಿ. ಯಾರೆಲ್ಲ ಮಂಗಳವಾರ ಹುಟ್ಟಿರ್ತೀರಾ, ಯಾರೆಲ್ಲ ಈ ವಿಡಿಯೋ ನೋಡಿರ್ತೀರಾ, ಅವರು ನಮ್ಮ ನಂಬರ್ಗೆ ಕರೆ ಮಾಡಿ. ನಿಮ್ಗೆ ಈ ಅದೃಷ್ಟ ತಂದ್ಕೊಡೋ ಅಂತ ಒಂದು ಬ್ರೇಸ್ಲೆಟ್ ನ ಹಾಕೊಂಡಾಗ ನಿಮ್ಮ ತಾಳ್ಮೆನೆ ನಿಮ್ಗೆ ಅದೃಷ್ಟ ತಂದ್ಕೊಡುತ್ತೆ. ಫಸ್ಟ್ ಅದನ್ನ ಅದನ್ನ ತಿಳ್ಕೊಳ್ಳಿ. ನೆಕ್ಸ್ಟ್ ನಿಮ್ಗೆ ಅವಕಾಶ, ಉದ್ಯೋಗ ಅವಕಾಶ ನಿಮ್ಮಲ್ಲಿ ನಿಮ್ಮನ್ನೇ ಹುಡ್ಕೊಂಡ್ ಬರುತ್ತೆ, ತನ್ನಂತಾನೆ ಹುಡ್ಕೊಂಡ್ ಬರುತ್ತೆ. ಮಂಗಳವಾರ ಹುಟ್ಟಿರೋರು ಸ್ವಲ್ಪ ತಾಳ್ಮೆ ಆದ್ರೆ ಎಲ್ಲವೂ ನಿಮ್ ಮಡಿಲಲ್ಲೇ ಬಂದ್ ಬೀಳುತ್ತೆ ಅಂತ ಹೇಳ್ತಾ ಆ ಸಾಕಷ್ಟು ವಿಡಿಯೋಗಳನ್ನ, ಮಾಹಿತಿಗಳನ್ನ ಮುಂದಿನ ವಿಡಿಯೋಗಳಲ್ಲಿ ಕೊಡ್ತಾ ಹೋಗ್ತೇನೆ. ಧನ್ಯವಾದ ವೀಕ್ಷಕರೇ.